ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣವಾಗಿ 50 ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಪೂರ್ತಿ ಕರ್ನಾಟಕ ಸಂಭ್ರಮ, ಕರ್ನಾಟಕ ಸುವರ್ಣ ಸಂಭ್ರಮ ಎನ್ನುವ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಬಂದಿದ್ದೀವಿ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನುವ ಅಭಿಯಾನದ ಮೂಲಕ ಹಲವು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬಂದಿದ್ದೀವಿ. ಇದಕ್ಕೆ ಸಂಬಂಧಿಸಿದ ಹಾಗೆ ನಮ್ಮ ರಾಜ್ಯದ 4 ವಲಯಗಳಲ್ಲಿ 4 ಕಾರ್ಯಕ್ರಮಗಳನ್ನು ಈ ಬಾರಿ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದು ಚಿಂತನಾ ಸಮಾವೇಶ ಮೈಸೂರಿನಲ್ಲಿ ನಡೀತಾ ಇರೋದು. ಇದು ನಮ್ಮ ಈ 4 ಕಾರ್ಯಕ್ರಮಗಳಲ್ಲಿ ಮೊದಲನೇ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾವು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಸಭಾಂಗಣದಲ್ಲಿ, ಕಾವೇರಿ ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ಶ್ರೇಷ್ಠ ಚಿಂತಕರು, ಕಲಾವಿದರು, ಸಾಹಿತಿಗಳು, ವಿದ್ವಾಂಸರು, ಹಿರಿಯರು ಎಲ್ಲರನ್ನೂ ಕೂಡ ಆಹ್ವಾನಿಸಿ 15 ಬೇರೆ ಬೇರೆ ವಿಷಯಗಳ ಮೇಲೆ ಒಂದು ಚಿಂತನಾ ಗೋಷ್ಠಿಯನ್ನು ಪ್ರತ್ಯೇಕವಾಗಿ ಆಯೋಜನೆ ಮಾಡಿ ಅದರ ಫಲಿತವಾಗಿ ಇವತ್ತು ಅವರು ಏನೇನು ಸಲಹೆಗಳನ್ನು ಕೊಟ್ಟಿದ್ದಾರೋ, ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೋ ಅವೆಲ್ಲವನ್ನು ಪಡೆದುಕೊಂಡಿದ್ದೀವಿ. ಮತ್ತು ಈ ಕಾರ್ಯಕ್ರಮದ ಜೊತೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ವಿ. ಅದರಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು 17 ನಿಮಿಷಗಳ ಒಂದು ನೃತ್ಯ ರೂಪಕ ಹೊನ್ನ ಬಿತ್ತೇವು ಅಂತ, ಹೊನ್ನ ಬಿತ್ತೇವು ನಮ್ಮ ಜಾನಪದ ಹಿನ್ನೆಲೆಯ ಒಂದು ಪದ, ಆ ಬಂಗಾರದಂಥ ಆಲೋಚನೆಯನ್ನು ನಾವು ಬಿತ್ತುತ್ತೇವೆ ಅಂತ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ವಿಷಯಗಳು, ಕವಿರಾಜ ಮಾರ್ಗದಲ್ಲಿ ಬರುವಂಥ ಕಸಬರಮೆಂಬುದು ನೆರೆ ಸೈರಿಸಲಾರ್ಪಡೆ ಪರವಿಚಾರಮಂ ಧರ್ಮಮಂ ಅನ್ನುವಂಥದ್ದು, ಇನ್ನಿತರರ ವಿಚಾರಗಳನ್ನು ಧರ್ಮವನ್ನು ಸಹಿಸಿಕೊಳ್ಳುವಂಥದ್ದು, ಸೈರಿಸಿಕೊಳ್ಳುವಂಥದ್ದು ಚಿನ್ನದಂತಹ ಗುಣ ಅನ್ನುವಂಥದ್ದು, ಆ ಆಶಯವನ್ನು ಇಟ್ಟುಕೊಂಡು ಹೊನ್ನ ಬಿತ್ತೇವು ಅನ್ನುವಂಥ ಒಂದು ರೂಪಕವನ್ನು ಕೂಡ ಪ್ರದರ್ಶನ ಮಾಡಿದ್ದಾಯಿತು. ಅದರಲ್ಲಿ ಬೇರೆ ಬೇರೆ ಒಡನಾಡಿ ಭಾಷೆಗಳಲ್ಲಿ ಇರುವಂತಹ ಸಾಂಸ್ಕೃತಿಕ ವಿಶೇಷ ಅಂಶಗಳನ್ನು, ಮಹತ್ವದ ಅಂಶಗಳನ್ನು ಇಟ್ಟುಕೊಂಡು ನಾವು ಆ ರೀತಿಯ ಒಂದು ನೃತ್ಯ ರೂಪಕವನ್ನು ಸಿದ್ಧಪಡಿಸಿದ್ವಿ. ಅದರ ಜೊತೆಗೆ ಒಂದು ಗಂಟೆ ಬೇರೆ ಬೇರೆ ಹಿರಿಯ ಸಾಹಿತಿಗಳ ಕವನಗಳಿಗೆ, ಪದ್ಯಗಳಿಗೆ ನೃತ್ಯ ಸಂಯೋಜನೆ ಮಾಡಿ ಅದನ್ನು ಕೂಡ ಪ್ರದರ್ಶನ ಮಾಡಿದ್ದಾಯಿತು. ಒಟ್ಟಾರೆಯಾಗಿ ನಮ್ಮ ಆಶಯ ಸೌಹಾರ್ದದ ಒಂದು ಸಮಾಜ ಸೃಷ್ಟಿ ಆಗಬೇಕು ಕರ್ನಾಟಕದಲ್ಲಿ ಅಂತ ಅನ್ನುವಂಥದ್ದು. ಮೈಸೂರು ಹೋಗಿ ಕರ್ನಾಟಕ ಆದ ನಂತರ 50 ವರ್ಷದ ಬಳಿಕ ನಮ್ಮ ಸಮಾಜ ಸೌಹಾರ್ದತೆಯೆಡೆಗೆ, ಸಮಾನತೆಯೆಡೆಗೆ, ಸಂವಿಧಾನದ ಆಶಯಗಳ ಎಡೆಗೆ, ನ್ಯಾಯ, ಸಮಾನತೆ ಇತ್ಯಾದಿಗಳನ್ನು ಮೈದುಂಬಿಸಿಕೊಂಡು ಸಮ ಸಮಾಜವಾಗಿ ಪರಿವರ್ತನೆ ಆಗುವ ಕಡೆಗೆ ಶ್ರಮಿಸಬೇಕು ಅನ್ನುವಂಥ ಆಶಯದ ಹಿನ್ನೆಲೆಯಲ್ಲಿ ಇದು ಮೊದಲನೇ ಕಾರ್ಯಕ್ರಮ. ಇದಲ್ಲದೆ ಇನ್ನೂ 3 ಕಡೆ ಕಾರ್ಯಕ್ರಮ ಮಾಡ್ತೀವಿ. ಗಡಿನಾಡಿನ ಜತ್ ಪ್ರದೇಶದಲ್ಲಿ ಒಂದು ಕಾರ್ಯಕ್ರಮ ಕೂಡ ಆಗಲಿಕ್ಕಿದೆ. ಹಾಗೆ ಕರಾವಳಿ ಪ್ರದೇಶದಲ್ಲಿ ಮಂಗಳೂರಿನಲ್ಲಿ ಇಂಥದೇ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದು ಬಹುಸಂಸ್ಕೃತಿ ಉತ್ಸವ ಅಂತ ಕರೆಸ್ಕೊಳ್ಳುವಂಥದ್ದು. ಅಂತೆಯೇ ನಮಗೆ ರಾಯಚೂರಿನಲ್ಲಿ ಇನ್ನೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಿಂದೆ ಗೋಕಾಕ್ ಚಳವಳಿ ಆಗಿದ್ದನ್ನು ನೆನಪಿಸಿಕೊಂಡು ಗೋಕಾಕ್ ಚಳವಳಿ ಸಂಸ್ಮರಣೆ ಅಂತ. ಹೀಗೆ ಒಳ್ಳೆಯ ಕಾರ್ಯಕ್ರಮಗಳು, ಜನಜಾಗೃತಿಯನ್ನು ಉಂಟು ಮಾಡುವಂಥ ಕಾರ್ಯಕ್ರಮಗಳು, ಸೌಹಾರ್ದತೆಯೆಡೆಗೆ ನಮ್ಮನ್ನೆಲ್ಲ ಪ್ರವರ್ತಿಸುವಂಥ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದೀವಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ. ಅದು ನಮ್ಮ ಸಮಾಜಕ್ಕೆ, ಸಂಸ್ಕೃತಿಗೆ ಜೀವ ಚೈತನ್ಯವನ್ನು ತುಂಬುತ್ತದೆ ಅನ್ನುವಂಥ ಆಶಯ ನಮ್ಮದು. ನಮಸ್ಕಾರ.
ಬೆಳಗಾಗಿ ನಾನಿದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ. ಎಳ್ಳು ಜೀರಿಗೆ ಬೆಳೆಯೋಣ, ಭೂಮ್ತಾಯ ಎತ್ತೊಂದು ಗಳಿಗೆ ನೆನೆದೇನು. ಎತ್ತೊಂದು ಗಳಿಗೆ ನೆನೆದೇನು.
ನಮ್ಮ ನಾಡಿನ ವಿಸ್ತಾರವೇನು?
ಕಾವೇರಿಯಿಂದ ಮಾ ಗೋದಾವರಿ ವರವಿರ್ಪ ನಾಡದ ಕನ್ನಡದೋ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಶದ ವಿಷಯ ವಿಶೇಷ.
ಪರವಿಚಾರವನ್ನು, ಪರಧರ್ಮವನ್ನು ಸೈರಿಸುವುದು ಚಿನ್ನದಂತಹ ಗುಣ. ಅದು ನಮ್ಮ ಪೂರ್ವಿಕರ ಆಶಯ.
ಕಸವರವೆಂಬುದು ನೆರೆ ಸೈರಿಸಲಾರ್ಪುಡೆ ಪರವಿಚಾರವು ಧರ್ಮವು. ಕಸವೇಂ ಕಸವರವೇನು ಬಸಮಂ ಬಸವಲ್ಲದಿದ್ದು ಮಾಡುವರೆಲ್ಲಂ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ. ಪಂಪಗನ್ನಡ, ಕುಮಾರವ್ಯಾಸರ ಹಳೆಗನ್ನಡ, ನಡುಗನ್ನಡ ದಿಂಪು.
ಹಳೆಗನ್ನಡ, ನಡುಗನ್ನಡ ಇಂಪು.
ಹೊಸಗನ್ನಡ ಕಾಜಾಳ ಕುವೆಂಪು, ಸಾಧನ ಕೇರಿಯ ಬೇಂದ್ರೆಯ ಪೆಂಪು.
ಸಾಧನ ಕೇರಿಯ ಬೇಂದ್ರೆಯ ಪೆಂಪು.
ನವ್ಯ ನವೋದಯ ಪ್ರಗತಿಶೀಲ ಬಂಡಾಯ ದಲಿತ ಹಬ್ಬ.
ಬಂಡಾಯ ದಲಿತ ಹಬ್ಬ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ. ಮುಂಗೊಂಡಾದ ಮಾದೇಶ್ವರಿಗೆ ಶರಣು ಶರಣಯ್ಯ, ಮಾಯಾಕಾರ ಮಾದೇಶ್ವರಿಗೆ ಶರಣು ಶರಣಯ್ಯ.
ಜನಪದ ಕಲೆ ಸಂಪದಗಳ ಹಿರಿಮೆ, ಸೂಫಿ ಶರಣರ ಸಮತೆಯ ಗರಿಮೆ.
ಸೂಫಿ ಶರಣರ ಸಮತೆಯ ಗರಿಮೆ.
ಮಲೆಮಾದೇಶ್ವರ ಮಂಟೆ ಸ್ವಾಮಿ, ಮೈಲಾರ ಲಿಂಗರ ಮಹಾನವಮಿ.
ಮೈಲಾರಲಿಂಗರ ಮಹಾನವಮಿ.
ಅಂಚೆ ಆಯಿ ಅಂಗಲೆ ಕನ್ನಡ, ನಂಗಲೆ ನುಡಿ ನಮುಡೆಗಿದು ಕನ್ನಡ. ಕೆಕ್ಕೆ ಅಪ್ಪೆ ಪಾಸೆ ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಪೊಲಿ ಪೊಲಿ ದೇವಾ, ಪೊಲಿ ಪೊಲಿ ಏಬಾ, ಪೊಲಿ ಪೊಲಿ ದೇವಾ, ಪೊಲಿ ಪೊಲಿ ಏಬಾ. ಕೊಡಗಿನ ಹುತ್ತರಿ ನೆರೆ ಕಟ್ಟೋ ಹಬ್ಬ ಲೈಕ, ಇಕ್ಕು ತಪ್ಪ ಕಾವೇರಮ್ಮಂಗ ಕೊಂಡಾಡೋ ಹಬ್ಬ ಲೈಕ, ದೇವರ ಏಕಲಲ್ಲಿ ಕದರ್ ಕುಯ್ಯೋ ಹಬ್ಬ ಲೈಕ, ಬಾಳ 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 ಆಟ ಹುತ್ತರಿ ಹಬ್ಬ ಲೈಕ.
ಬಾಳು ಬಾಳು ಬಾಳ ಆಟ ಹುತ್ತರಿ ಹಬ್ಬ ಲೈಕ.
ಪೊಲಿ ಪೊಲಿ ದೇವಾ, ಪೊಲಿ ಪೊಲಿ ಏಬಾ,
ಪೊಲಿ ಪೊಲಿ ದೇವಾ, ಪೊಲಿ ಪೊಲಿ ಏಬಾ. कोंकणी आमची भरमची भास, कोंकणी सर्व धर्मची भास, हिंदू मुस्लिम दलित क्रिस्तांव सगळो उलोवची कोंकणी भास. कोंकणी आमची भरमची भास, कोंकणी सर्व धर्मची भास, हिंदू मुस्लिम दलित क्रिस्तांव सगळो उलोवची कोंकणी भास.
कोंकणी भास मनाची आस, कोंकणी भास मनाची आस.
पश्चिम घाट हाची राणी, कोमल शब्दाची वाणी.
अरबी समुद्राचे पाणी, निर्मळ तुझी कोंकणी भास.
अरबी समुद्राचे पाणी, निर्मळ तुमची कोंकणी भास.
कोंकणी भास सुगंध वास.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ,
50ರ ಸಂಭ್ರಮ.
ಡೆನ್ನಾನ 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 ಡೆನ್ನನಾಯೇ.
ಡೆನ್ನಾನ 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 ಡೆನ್ನನಾಯೇ.
ಡೆನ್ನಾನ ಡೆನ್ನಾನ ಡೆನ್ನನ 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 ಡೆನ್ನಾನ ಡೆನ್ನನಾಯೇ.
ಡೆನ್ನಾನ ಡೆನ್ನಾನ ಡೆನ್ನನ ಡೆನ್ನನ ಡೆನ್ನಾನ ಡೆನ್ನಾನ ಡೆನ್ನನಾಯೇ.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕುಡಿಯಡಿಟು.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕುಡಿಯಡಿಟು.
ಪಿಂಗಾರ ಸಿಂಗಾರ ಮಲ್ತೊಂದು ಜೋಗುಡು ಓ ಕೊರೊಡು ಮಾಯುಡೆ ಸಿರಿ.
ಪಿಂಗಾರ ಸಿಂಗಾರ ಮಲ್ತೊಂದು ಜೋಗುಡು ಓ ಕೊರೊಡು ಮಾಯುಡೆ ಸಿರಿ.
ಡೆನ್ನಾನ ಡೆನ್ನಾನ ಡೆನ್ನನ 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 ಡೆನ್ನಾನ ಡೆನ್ನನಾಯೇ. ಡೆನ್ನಾನ ಡೆನ್ನಾನ ಡೆನ್ನನ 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 ಡೆನ್ನಾನ ಡೆನ್ನನಾಯೇ. ಕೋಲ ಕಂಬುಲ ನಾಗ ತಂಬಿಲ ಅಂಕಾಯನದ ಗೂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಗೂಡು.
ಬಾರಿ ಬಾರಿ ಫಲದಿಂಜಿದು ಕರುಣ ಮದಿಮಾಲ ಸೊಕ್ಕುನ ನಾಡು.
ಬಾರಿ ಬಾರಿ ಫಲದಿಂಜಿದು ಕರುಣ ಮದಿಮಾಲ ಸೊಕ್ಕುನ ನಾಡು.
ಬಂದೀರ ಬಂದೇಕೆಲ್ಲ ನಿಂಗೆಲ್ಲ ಚಾಯಿಲೆ ಉಳ್ಳೀರಲ್ಲ. ಬಂದೀರ ಬಂದೇಕೆಲ್ಲ ನಿಂಗೆಲ್ಲ ಚಾಯಿಲೆ ಉಳ್ಳೀರಲ್ಲ. ಮಾನೇಲೆ ಮಕ್ಕಳೆಲ್ಲ ನಿಂಗಾಡ ಚಾಯಿಲೆ ಬಾವಾಳೆಲ್ಲ. ತೀರಾ ಬಾಣೆ ತೀರಾ ನಿಂಗಾಡ ತುಂಬಿ ತುರುಕುವಲ್ಲ. ಬಂದೀರ ಬಂದೇಕೆಲ್ಲ ನಿಂಗೆಲ್ಲ ಚಾಯಿಲೆ ಉಳ್ಳೀರಲ್ಲ.
ಕಾಕಾರಂಗಲ ವಾಡ ಬಂತಲ್ಲೇ ಒಮ್ಮಾಯ, ಮದ್ದಿ ಚುಟ್ಟು ಕಮ್ಮಿತ್ತಾಲೆ ಒಮ್ಮಾಯ, ನಟ್ಟಿ ಪೋಯೋ ದಾದ ಬಂದಲ್ಲೇ ಒಮ್ಮಾಯ, ಪಾಲು ತರ್ಕು ಪಣ್ಯ ಬಂತಾಲೆ ಒಮ್ಮಾಯ. ಕಾಕಾರಂಗಲ ವಾಡ ಬಂತಲ್ಲೇ ಒಮ್ಮಾಯ, ಮದ್ದಿ ಚುಟ್ಟು ಕಮ್ಮಿತ್ತಾಲೆ ಒಮ್ಮಾಯ, ನಟ್ಟಿ ಪೋಯೋ ದಾದ ಬಂದಲ್ಲೇ ಒಮ್ಮಾಯ, ಪಾಲು ತರ್ಕು ಪಣ್ಯ ಬಂತಾಲೆ ಒಮ್ಮಾಯ. ಸುಗ್ಗಿರೋ ಬೆಲೆ ಕಂಡ ಪೂರ ನೊರಂಗಿ ನೊರಂಗಿ ಕಲ್ಚೊಂತಿಂತಿ ಅಸಲು ಬನ್ನೋ ಚಂದ ನೋಕಿ ಮನಸ್ಸು ಸಂದೋಲಾಯು ತಿಂತಿ ನೇಜಿ ಪೊರಿಕಿರೋ ಪೆಣ್ಣಲ್ಲ ಕೋಬರಿ ಟೋಂಟುಲ್ಲರೆಲ್ಲ ಹಳ್ಳಿಲುಲ್ಲೊರು ಒರುಮಪಾಡು ವಿಲಿಚಿ ಚೆನ್ನುಂಟುಲ್ಲರೆಲ್ಲ. ಕಾಕಾರಂಗಲ ವಾಡ ಬಂತಲ್ಲೇ ಒಮ್ಮಾಯ, ಮದ್ದಿ ಚುಟ್ಟು ಕಮ್ಮಿತ್ತಾಲೆ ಒಮ್ಮಾಯ, ನಟ್ಟಿ ಪೋಯೋ ದಾದ ಬಂದಲ್ಲೇ ಒಮ್ಮಾಯ, ಪಾಲು ತರ್ಕು ಪಣ್ಯ ಬಂತಾಲೆ ಒಮ್ಮಾಯ. ಕಾಕಾರಂಗಲ ವಾಡ ಬಂತಲ್ಲೇ ಒಮ್ಮಾಯ, ಮದ್ದಿ ಚುಟ್ಟು ಕಮ್ಮಿತ್ತಾಲೆ ಒಮ್ಮಾಯ, ನಟ್ಟಿ ಪೋಯೋ ದಾದ ಬಂದಲ್ಲೇ ಒಮ್ಮಾಯ, ಪಾಲು ತರ್ಕು ಪಣ್ಯ ಬಂತಾಲೆ ಒಮ್ಮಾಯ.
ಪಟ್ಟಿ ವೈರ ತಟ್ಟಿ ಬಂದ ಜೋಕೆ ಮಮಜ ಸೈರನೋ ಜೋಕೆ ಮಮಜ ಸೈರನೋ. ಪಟ್ಟಿ ವೈರ ತಟ್ಟಿ ಬಂದ ಜೋಕೆ ಮಮಜ ಸೈರನೋ ಜೋಕೆ ಮಮಜ ಸೈರನೋ. ಕಾಯಲಿ ತಂದುಳೆ ಕೊಟ್ಟೆ ಗಾವ್ಚಿ ಬಂತ ಕೊಂಬುಡಿ, ಗಾವ್ಚಿ ಬಂತ ಕೊಂಬುಡಿ, ಬಾಯಲ್ಲಿ ತಂದೊಳು ಪುಟ್ಟೆ ಮಳ್ಳಿನ. ಗಾವ್ಚಿ ಬಂತ ಕೊಂಬುಡಿ, ಗಾವ್ಚಿ ಬಂತ ಕೊಂಬುಡಿ, ಗಾವ್ಚಿ ಬಂತ ದುಂಬಡಿ, ಗಾವ್ಚಿ ಬಂತ ದುಂಬಡಿ, ಪಟ್ಟಿ ವೈರ ದಟ್ಟಿ ಬಂದ ಜೋಕೆ ಬಮಚ ಸೈರನೋ, ಜೋಕೆ ಬಮಚ ಸೈರನೋ, ಪಟ್ಟಿ ವೈರ ದಟ್ಟಿ ಬಂದ ಜೋಕೆ ಬಮಚ ಸೈರನೋ, ಜೋಕೆ ಬಮಚ ಸೈರನೋ.
ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ, ದೊಡ್ಡ ಸಂಪಿಗೆ ಗೋರು ಗೋರುಕ ಗೋರುಕನ, ದೊಡ್ಡ ಸಂಪಿಗೆ ಗೋರು ಗೋರುಕ ಗೋರುಕನ, ಕಾದು ಕಾಪಾಡಿ ಗೋರು ಗೋರುಕ ಗೋರುಕನ, ಕಾದು ಕಾಪಾಡಿ ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ, ಗೋರು ಗೋರುಕ ಗೋರುಕನ.
ನನ್ನೊಡೆಯ, ನನ್ನೊಡೆಯ, ಮಗುನೆಯ, ಮಗುನೆಯ,
ಕತ್ತಲೂರಿನ ಜನಗಳ ಮುಟ್ಟಲು ಬಂತು ಬೆಳಕಿನ ಕಿರಣ,
ಬಂತು ಬೆಳಕಿನ ಕಿರಣ.
ಬತ್ತಿ ಹೋದ ಬದುಕುಗಳ ಕಟ್ಟಲು ಸಿದ್ಧ ಶುದ್ಧಾಂತಃಕರಣ,
ಸಿದ್ಧ ಶುದ್ಧಾಂತಃಕರಣ.
ಅಭಿವೃದ್ಧಿಯ ಕಡೆ ನಡಿಗೆ ನಮ್ಮದಿದೆ, 51ರ ಹೆಜ್ಜೆ ಸಾಗಿದೆ,
51ರ ಹೆಜ್ಜೆ ಸಾಗಿದೆ.
ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ, ಸಂಭ್ರಮ ಎಲ್ಲೆಲ್ಲೂ ಸಂಭ್ರಮ, 50ರ ಸಂಭ್ರಮ.
ಹೊನ್ನ ಬಿತ್ತೇವು.